ಹೇಳ್ಕೊಳಕ್ ಒಂದೂರು, ತಲೆ ಮ್ಯಾಗೆ ಒಂಚೂರು, ಮಲ್ಗಾಕೆ ಭೂಮ್ ತಾಯಿ ಮಂಚ. ಕೈ ಹಿಡ್ದೊಳ್ ಪುಟ್ ನಂಜಿ, ನೆಗ್ ನೆಗ್ತಾ ಉಪ್ಪು ಗಂಜಿ, ಕೊಟ್ರಾಯ್ತು ರತ್ನನ್ ಪರ್ಪಂಚ.
ಚಾಂದಿನಿ ಚಾಂದಿನಿ
ಹೇಳ್ಕೊಳಕ್ ಒಂದೂರು, ತಲೆ ಮ್ಯಾಗೆ ಒಂಚೂರು, ಮಲ್ಗಾಕೆ ಭೂಮ್ ತಾಯಿ ಮಂಚ. ಕೈ ಹಿಡ್ದೊಳ್ ಪುಟ್ ನಂಜಿ, ನೆಗ್ ನೆಗ್ತಾ ಉಪ್ಪು ಗಂಜಿ, ಕೊಟ್ರಾಯ್ತು ರತ್ನನ್ ಪರ್ಪಂಚ. ಹೇಳ್ಕೊಳಕ್ ಒಂದೂರು, ತಲೆ ಮ್ಯಾಗೆ ಒಂಚೂರು, ಮಲ್ಗಾಕೆ ಭೂಮ್ ತಾಯಿ ಮಂಚ. ಕೈ ಹಿಡ್ದೊಳ್ ಪುಟ್ ನಂಜಿ, ನೆಗ್ ನೆಗ್ತಾ ಉಪ್ಪು ಗಂಜಿ, ಕೊಟ್ರಾಯ್ತು ರತ್ನನ್ ಪರ್ಪಂಚ. ಏನೋ ಖುಷಿಯಾದಾಗ ಮತ್ತೆ ಹೋದಾಗ ಹಂಗೇನೆ ಪರ್ಪಂಚದಂಚ. ದಾಟ್ಗಂಡಿ ಯಾರಾಡ್ತಾ ಕನ್ನಡದಲ್ಲಿ ಪದವಾಡ್ತಾ ಈಗೋದು ರತ್ನನ್ ಪರ್ಪಂಚ, ಈಗೋದು ರತ್ನನ್ ಪರ್ಪಂಚ. ಹೇಳ್ಕೊಳಕ್ ಒಂದೂರು, ತಲೆ ಮ್ಯಾಗೆ ಒಂಚೂರು, ಮಲ್ಗಾಕೆ ಭೂಮ್ದಾಯಿ ಮಂಚ. ಕೈ ಹಿಡ್ದೊಳ್ ಪುಟ್ ನಂಜಿ, ನಗ್ ನಗ್ತಾ ಉಪ್ಪು ಗಂಜಿ, ಕೊಟ್ರಾಯ್ತು ರತ್ನನ್ ಪರ್ಪಂಚ. ಹಗಲೆಲ್ಲ ಬೆವರರ್ಸಿ ತಂದಿದ್ರಲ್ಲಿ ಒಸಿ ಮುರ್ಸಿ, ಸಂಜೆಲಿ ಉಳಿ ಅಂಡ ಕೊಂಚ. ಇರ್ತಾ ಮೈಸುಮ್ ಅಂದ್ರೆ ವಾಸನೆ ಗಮ್ ಗಮ್ ಅಂದ್ರೆ ತುಂಬೋಯ್ತು ರತ್ನನ್ ಪರ್ಪಂಚ, ತುಂಬೋಯ್ತು ರತ್ನನ್ ಪರ್ಪಂಚ. ಹೇಳ್ಕೊಳ್ಳಕ್ ಒಂದೂರು, ತಲೆ ಮ್ಯಾಗೆ ಒಂಚೂರು, ಮಲ್ಗಾಕೆ ಭೂಮ್ತಾಯಿ ಮಂಚ. ಕೈ ಹಿಡ್ದೊಳ್ ಪೋಟ್ ನಂಜಿ, ನೆಗ್ ನೆಗ್ತಾ ಉಪ್ಪು ಗಂಜಿ, ಕೊಟ್ರಾಯ್ತು ರತ್ನನ್ ಪರ್ಪಂಚ. ಹೇಳ್ಕೊಳಕ್ ಒಂದೂರು, ತಲೆ ಮ್ಯಾಗೆ ಒಂಚೂರು, ಮಲ್ಗಾಕೆ ಭೂಮ್ತಾಯಿ ಮಂಚ. ಕೈ ಹಿಡ್ದೊಳ್ ಪೋಟ್ ನಂಜಿ, ನೆಗ್ ನೆಗ್ತಾ ಉಪ್ಪು ಗಂಜಿ, ಕೊಟ್ರಾಯ್ತು ರತ್ನನ್ ಪರ್ಪಂಚ.
ಚಾಂದಿನಿ ಚಾಂದನಿ.
ದೇವ್ರೇನ್ರ ಕೊಡಲಣ್ಣ, ಕೊಡ್ದಿದ್ರೆ ಬಿಡಲಣ್ಣ, ನಾವೆಲ್ಲ ಅವನಿಗೆ ಬಚ್ಚ. ಅವನಾಕಿ ತಾಳ್ದಂಗೆ ಕಣ್ಮುಚ್ಕೊಂಡು ಎಳ್ದಂಗೆ ಕುಣಿಯಾದೆ ರತ್ನನ್ ಪರ್ಪಂಚ, ಕುಣಿಯಾದೆ ರತ್ನನ್ ಪರ್ಪಂಚ. ಎಳ್ಕೊಳ್ಳಕ್ ಒಂದೂರು, ತಲೆಮ್ಯಾಗೆ ಒಂಚೂರು, ಮಲ್ಗಾಕೆ ಬೊಮ್ದಾಯಿ ಮಂಚ. ಕೈ ಹಿಡ್ದೊಳ್ ಬೋಟ್ ನಂಜಿ, ನಗ ನಗ್ತಾ ಉಪ್ ಗಂಜಿ, ಕೊಟ್ರಾಯ್ತು ರತ್ನನ್ ಪರ್ಪಂಚ.